ನನ್ನೆಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತ. ನಾನು ನಿಮ್ಮೆಲ್ಲರ ಪ್ರೀತಿಯ Ayub sir. ಇವತ್ತು ದ್ವಿತೀಯ PU Kannada ಪಠ್ಯಪುಸ್ತಕದ ಆಯ್ಕೆಯಿದೆ ನಮ್ಮ ಕೈಯಲ್ಲಿ ಅನ್ನೋ ಪಾಠದ ಕಥೆಯನ್ನು ನೋಡುವ. ಈ ಲೇಖನವನ್ನು ಬರೆದಂಥವರು ಶ್ರೀಮತಿ ನೇಮಿಚಂದ್ರ. ವೃತ್ತಿಯಲ್ಲಿ ಹಿರಿಯ ಇಂಜಿನಿಯರ್ ಆಗಿದ್ದರೂ ಸಾಹಿತ್ಯದಲ್ಲಿ ಅಪಾರ ಆಸಕ್ತಿ ಹೊಂದಿರುವಂಥವರು. ತಮ್ಮ ಲೇಖನದ ಮೂಲಕ ಜೀವನದಲ್ಲಿ ಆಯ್ಕೆಗಳು ಎಷ್ಟು ಮುಖ್ಯ, ಸರಿಯಾದ ಆಯ್ಕೆಗಳು ನಮ್ಮ ಭವಿಷ್ಯವನ್ನು ಹೇಗೆ ಸರಿಯಾದ ದಿಕ್ಕಿನಲ್ಲಿ ಸಾಗಿಸ್ತದೆ ಅನ್ನೋದ್ರ ಬಗ್ಗೆ ಕಥೆ ಬೆಳಕನ್ನು ಚೆಲ್ತದೆ. ಕಥೆಯಲ್ಲಿ ಪ್ರಮುಖವಾಗಿ 4 ಘಟನೆಗಳನ್ನು ಹೇಳ್ತಾ ನಮಗೆ ಈ ಅಂಶಗಳನ್ನು ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತಾರೆ ಲೇಖಕಿ. ಲೇಖಕಿ ಲೇಖನದ ಪ್ರಾರಂಭದಲ್ಲೇ ಮಾತನಾಡ್ತಾ, ಏನು ಮಾಡೋಕ್ಕಾಗುತ್ತೆ, ಎಲ್ಲ ಹಣೆ ಬರಹ, ಆಗೋದಾಗೇ ಆಗ್ತದೆ ಅಂದಾಗೆಲ್ಲ ಲೇಖಕಿಗೆ ರೇಗ್ ಹೋಗ್ತಿರ್ತದೆ. ಆಗೋದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಇರ್ಬೋದು, ಆದರೆ ಪ್ರಯತ್ನ ಮಾಡ್ಬೋದಲ್ಲ. ಅದೃಷ್ಟನೇ ನಂಬಿ ಬದುಕನ್ನು ಸಾಗಿಸ್ಲಿಕ್ಕೆ ಸಾಧ್ಯ ಏನು ಅಂತ ಹೇಳ್ತಾ ಮೊದಲನೇ ಘಟನೆಯನ್ನ ಅವರು ಹಂಚ್ಕೊಳ್ತಾರೆ. ಲೇಖಕಿ ರಜಾ ಇದ್ದ ಕಾರಣ ತಮ್ಮ ಕುಟುಂಬ ಸಮೇತರಾಗಿ ಮೈಸೂರಿಗೆ ಹೋಗಿರ್ತಾರೆ. ಅಲ್ಲಿ ತನ್ನ ಗಂಡ ಕೀರ್ತಿಗೆ ಎಲ್ಲಿಲ್ಲದ ಹೊಟ್ಟೆ ನೋವು ಕಾಣಿಸ್ಕೊಳ್ತದೆ. ಕೆಳ ಹೊಟ್ಟೆಯಲ್ಲಿ ಕಾಣಿಸ್ಕೊಂಡಂತಹ ಈ ನೋವಿನಿಂದ ಗಂಡ ಕೀರ್ತಿ ಒದ್ದಾಡ್ತಾರೆ. ಮಿಷನ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಸೋನೋಗ್ರಫಿ ಅನ್ನುವಂಥ ಒಂದು ಪರೀಕ್ಷೆಯನ್ನ ಮಾಡಿಸ್ತಾರೆ. ಅಂದ್ರೆ ಮೂತ್ರಪಿಂಡದಲ್ಲಿ ಕಲ್ಲಿದೆಯಾ ಅಂತ ಪರೀಕ್ಷೆ ಮಾಡುವಂಥ ಒಂದು ಪರೀಕ್ಷೆ ಇದು. ಅದು ಪರೀಕ್ಷೆ ಮಾಡಿಸ್ತಾರೆ. ಅದರಲ್ಲಿ 8 ಮಿಲಿಮೀಟರ್ ಗಾತ್ರದ ಕಲ್ಲಿದೆ ಅಂತೇಳಿ ಗೊತ್ತಾಗ್ತದೆ. ಔಷಧಿಯಿಂದ ಇದು ಕರಗೋದಲ್ಲ, ಹಾಗಾಗಿ ಆಪರೇಷನ್ ಮಾಡಬೇಕು ಅಂತೇಳಿ ಇನ್ನು 2 ದಿನದಲ್ಲಿ ಆಪರೇಷನ್ ನಿಗದಿ ಆಗ್ತದೆ. ನೋವು ಕಡಿಮೆ ಆಗಲಿಕ್ಕೆ ಒಂದು ಔಷಧಿಯನ್ನು ತಗೊಂಡು ಮನೆಗೆ ಬರ್ತಾರೆ. ಗಂಡನನ್ನು ಮನೆಯಲ್ಲಿ ಬಿಟ್ಟು ಈ ಕಾಯಿಲೆ ಯಾಕೆ ಬರ್ತದೆ ಅಥವಾ ಕಲ್ಲು ಯಾಕೆ ಫಾರ್ಮ್ ಆಗ್ತದೆ ಅಂತೇಳಿ ತಿಳ್ಕೊಳ್ಳಿಕ್ಕೆ ಹೊರಗಡೆ ಬರ್ತಾರೆ. ಕಲ್ಲು ಯಾಕೆ ಆಗ್ತದೆ, ಮೂತ್ರಪಿಂಡದಲ್ಲಿ ಕಲ್ಲು ಯಾಕೆ ಆಗ್ತದೆ? ಕೆಲವರು ಅಯ್ಯೋ ಕೆಲವರಿಗೆ ಆಗ್ತದೆ, ಕೆಲವರಿಗೆ ಆಗೋದಿಲ್ಲ, ಅದು ಅವರವರ ಅದೃಷ್ಟ ಅಂತೇಳಿ ಕೆಲವರು ಅಭಿಪ್ರಾಯ ಪಡ್ತಾರೆ. ಇದು ಲೇಖಕಿಗೆ ಇಷ್ಟ ಆಗೋದಿಲ್ಲ. ಅಲ್ಲಿ ಯಾರೋ ಒಬ್ರು ಹೇಳ್ತಾರೆ, ಅಕ್ಕಪಕ್ಕ ವಿಚಾರಿಸಿದಾಗ ಯಾರಿಗಾಗಿದೆ ಇಲ್ಲಿ ಅಂತೇಳಿ ವಿಚಾರಿಸಿದಾಗ ಕಮಲಮ್ಮ ಮೇಡಮ್ ಅವರಿಗೆ ಮೂತ್ರಪಿಂಡದ ಕಲ್ಲಾಗಿತ್ತು ಅಂತೇಳಿ ಗೊತ್ತಾಗ್ತದೆ. ಅವ್ರ ಬಳಿಗೆ ಹೋಗಿ ಸಹಜವಾಗಿ ಪುರುಷರಲ್ಲಿ ಈ ಕಲ್ಲು ಕಾಣಿಸ್ಕೊಳ್ತದೆ, ನಿಮಗೆ ಹೇಗಾಯಿತು ಮೇಡಮ್ ಅಂತೇಳಿ ಕೇಳ್ತಾರೆ. ಅದಕ್ಕೆ ಅವರು ಶಿಕ್ಷಕಿಯಾದಂಥ ಅವರು ತಮ್ಮ ಶಾಲೆಯಲ್ಲಿ ಶೌಚಾಲಯ ಇರಲಿಲ್ಲ. ಬೆಳಗಿಂದ ಸಂಜೆಯವರೆಗೆ ಜಲಬಾಧೆಯನ್ನು ತಡ್ಕೊಳ್ಳೋದು ಬಿಟ್ಟರೆ ಬೇರೆ ದಾರಿ ಇರಲಿಲ್ಲ.
ಹೆಚ್ಚು ನೀರು ಕುಡಿದ್ರೆ ಎಲ್ಲಿ ಶೌಚಕ್ಕೆ ಹೋಗಬೇಕಾಗುತ್ತೋ ಅನ್ನೋ ಭಯಕ್ಕೆ ನೀರು ಕುಡಿಯೋದನ್ನು ಕೂಡ ಕಡಿಮೆ ಮಾಡಿದರು. ಒಂದಿನ ಹೆಚ್ಚು ನೋವು ಕಾಣಿಸ್ಕೊಳ್ತು, ಹೊಟ್ಟೆ ನೋವು ಕಾಣಿಸ್ಕೊಳ್ತು. ನಾನು ವೈದ್ಯರಿಗೆ ತೋರಿಸಿದಾಗ ಕಿಡ್ನಿ ಸ್ಟೋನ್ ಇರೋದು ಗೊತ್ತಾಯಿತು. ಅಲ್ಲಿಂದ ಚಿಕಿತ್ಸೆ ತಗೊಂಡೆ. ವೈದ್ಯರು ಸಲಹೆ ಮಾಡಿದ್ರು ಹೆಚ್ಚು ನೀರು ಕುಡೀರಿ ಅಂತ ಹೇಳಿ. ಅಲ್ಲಿಂದ ಹೆಚ್ಚು ನೀರು ಕುಡಿತಿದ್ದೀನಿ. 20 ವರ್ಷದಿಂದ ಇಲ್ಲಿಯವರೆಗೆ ನನಗೆ ಕಿಡ್ನಿ ಸ್ಟೋನು ಮತ್ತೆ ಆ ಸಮಸ್ಯೆ ಕಂಡು ಬಂದಿಲ್ಲ ಅಂತಲೇ ಹೇಳ್ತಾರೆ. ಸರಿ ಅಂತೇಳಿ ಅದನ್ನು ತಿಳ್ಕೊಂಡು ಮತ್ತೆ ಯಾರಿಗಾಗಿತ್ತು ಅಂತೇಳಿ ವಿಚಾರಿಸ್ಕೊಂಡು ಹೋದಾಗ ಮೂಲೆ ಮನೆ ಮುದ್ದೇಗೌಡರು ಅನ್ನೋರಿಗೂ ಕೂಡ ಈ ಕಿಡ್ನಿ ಸ್ಟೋನ್ ಆಗಿತ್ತು ಅಂತೇಳಿ ಹೇಳ್ತಾರೆ. ಅವರು ಈಗೇನದೇನು ದೊಡ್ಡ ವಿಷಯ ಅಲ್ಲಮ್ಮ, ಕಿಡ್ನಿ ಸ್ಟೋನ್ ಆಗಿ ಕೆಲವರಿಗೆ ಆಗ್ತದೆ, ಕೆಲವರಿಗೆ ಆಗಲ್ಲ, ಅದೇನು ದೊಡ್ಡ ವಿಷಯ ಅಲ್ಲ, ಈಗ ಆಪರೇಷನ್ ಮಾಡಿಸ್ಕೊಳ್ಳೋ ಅಂಥದ್ದು. ನಾನು ಕೂಡ 4 ಬಾರಿ ಆಪರೇಷನ್ ಮಾಡಿಸ್ಕೊಂಡಿದ್ದೀನಿ. ಕಿಡ್ನಿ ಸ್ಟೋನು ಸಹಜವಾಗಿ ಆಗೋದನ್ನು ಯಾರಿಂದಲೂ ಕೂಡ ತಪ್ಪಿಸ್ಲಿಕ್ಕೆ ಆಗಲ್ಲ ಅನ್ನುವಂಥ ಅಭಿಪ್ರಾಯವನ್ನು ಅವರು ಕೊಡ್ತಾರೆ. ಅಲ್ಲ, 4 ಬಾರಿ ಮತ್ತೆ ಮತ್ತೆ ಫಾರ್ಮ್ ಆಯ್ತಾ ಅದು ಅಂತೇಳಿ ಹೇಳಿದಾಗ, ಅದು ಒಂದ್ಸರಿ ಆದರೆ ಮತ್ತೆ ಮತ್ತೆ ಆಗ್ತಾನೆ ಇರ್ತದೆ, ಅದಕ್ಕೆ ಏನೂ ಮಾಡೋಕ್ಕೆ ಬರೋದಿಲ್ಲ ಅದು ಅಂತೇಳಿ ಹೇಳ್ತಾರೆ. ತನಗೂ 4 ಸರಿ ಆಪರೇಷನ್ ಆಗಿರೋದನ್ನು ತೋರಿಸ್ತಾರೆ. ಆಮೇಲೆ ಇತ್ತೀಚೆಗೆ ಆಪರೇಷನ್ ಕೂಡ ಭಾಳ ಸುಲಭ, ಲೇಸರ್ ಟ್ರೀಟ್ಮೆಂಟ್ ಬಂದಿದೆ, ಆಪರೇಷನ್ ಬಂದಿದೆ, ಹಾಗಾಗಿ ಅದು ಕೂಡ ಈಗ ಸುಲಭ ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನು ಅವರು ಹೇಳ್ತಾರೆ. ಅಲ್ಲ, ಈ ಪಥ್ಯ ಮಾಡಿದ್ರೆ ನೀರು ಹೆಚ್ಚು ಕುಡಿದ್ರೆ ಕಿಡ್ನಿ ಸ್ಟೋನ್ ಆಗಲ್ಲ ಅಂತ ಹೇಳ್ತಾರಲ್ಲ ಅಂದಾಗ ಹೇಳ್ತಾರೆ, ಬಾಡನ್ನು ತಿನ್ನಬೇಡಿ, ಅಂದರೆ ಮಾಂಸವನ್ನು ಸೇವಿಸಬೇಡಿ, ಯಥೇಚ್ಛವಾಗಿ ನೀರು ಕುಡೀರಿ, ಹಾಲಿನ ಪದಾರ್ಥಗಳನ್ನು ಸೇವಿಸಬೇಡಿ ಅಂತೆಲ್ಲ ಹೇಳ್ತಾರೆ. ಅದನ್ನೆಲ್ಲ ಯಾರು ಮಾಡ್ತಾರೆ? 2 ವರ್ಷಕ್ಕೊಮ್ಮೆ ನನಗೆ ಈ ಥರದ್ದು ಸಮಸ್ಯೆ ಆಗ್ತಾನೆ ಇರ್ತದೆ, ಹೋಗಿ ಆಪರೇಷನ್ ಮಾಡಿಸ್ಕೊಂಡು ಬರ್ತೀನಿ ಅಂತೇಳಿ ತಮ್ಮ ಉದಾಸೀನದಿಂದ ತಮ್ಮ ಅಭಿಪ್ರಾಯವನ್ನು ಮುದ್ದೇಗೌಡರು ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಎರಡೂ ಆಯ್ಕೆಗಳನ್ನು, ಘಟನೆಗಳನ್ನು ನೆನಪಿಟ್ಕೊಂಡು ತಮ್ಮ ಗಂಡ ಕೀರ್ತಿಯ ಬಳಿಗೆ ಬಂದು, ನೋಡು, ನಿನ್ನ ಜೀವನದಲ್ಲಿ ನಿನ್ನ ಎದುರುಗಡೆ 2 ಆಯ್ಕೆಗಳಿದೆ. ಒಂದು, ಮುದ್ದೇಗೌಡರ ಥರ 2 ವರ್ಷಕ್ಕೊಮ್ಮೆ ಹೋಗಿ ಆಪರೇಷನ್ ಮಾಡಿಸ್ಕೊಂಡು ಬರೋದು. ಇನ್ನೊಂದು, ಕಮಲಮ್ಮ ಮೇಡಮ್ ಥರ ಹೆಚ್ಚು ನೀರು ಕುಡಿದು ಇನ್ನೊಮ್ಮೆ ಈ ಕಾಯಿಲೆ ಬರದೇ ರೀತಿಯಲ್ಲಿ ನೋಡ್ಕೊಳ್ಳುವಂಥದ್ದು. ನೀನು ನೀರು ಕುಡಿ, ನಾನು ಎಳ್ನೀರು ತರ್ತೀನಿ ಅಂತೇಳಿ ಹೇಳಿದಾಗ ಉದಾಸೀನದಿಂದ, ಅಯ್ಯೋ ಈಗೇನೋ ತಕ್ಷಣಕ್ಕೆ ನೀರು ಕುಡ್ಬಿಟ್ರೆ ಹೋಗ್ಬಿಡ್ತದ ಅದು, ಅದು ನಾಳೆಯಿಂದ ನೋಡೋಣಂತೆ ಬಿಡು ಅಂತೇಳಿ ಹೇಳಿದಾಗ ಅವರು ಗದರಿಸ್ತಾರೆ. ಅದೆಲ್ಲ ಗೊತ್ತಿಲ್ಲ ನಿಂಗೆ, ನೀನು ಪಂಜಾಬಿ ಲೋಟದಲ್ಲಿ ಅಂದರೆ ದೊಡ್ಡ ಲೋಟದಲ್ಲಿ ನೀನು ಹಾಲು ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಂಡಿದ್ಯಲ್ಲ, ಮೊದಲು ಅದನ್ನು ಬಿಡು ಅಂಥೇಳಿ ಕೊಳಗಗಟ್ಟಲೆ ಅವರು ನೀರು ತೊಗೊಂಡು ಬಂದು ತುಂಬ ನೀರು ಕುಡಿಸ್ತಾರೆ. ಎಳನೀರು ಮತ್ತು ಬಾರ್ಲಿ ವಾಟರ್ಗಳನ್ನು ಕುಡಿಸ್ತಾರೆ. ಕುಡಿಸಿ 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 ಒಂದು ದಿನ ಆಪ್ರೇಷನ್ಗೆ ನಿಗದಿ ಮಾಡಿದಂಥ ದಿನಾಂಕ ಬರ್ತದೆ. ಅಲ್ಲಿ ಹೋಗಿ ಆಪರೇಷನ್ ಮಾಡಬೇಕು ಅಂತೇಳಿ ಕರ್ಕೊಂಡು ಆಪರೇಷನ್ ಥಿಯೇಟ್ರಿಗೆ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಸೋನೋಗ್ರಫಿ ಅಂತೇಳಿ ಮತ್ತೊಂದು ಪರೀಕ್ಷೆ ಮಾಡಿಸ್ತಾರೆ. ಅಂದರೆ ಈ ಕಿಡ್ನಿಯಲ್ಲಿರುವಂಥ ಕಲ್ಲು ಏನಾದರೂ ಚಲಿಸಿದೆಯಾ ಅಂತ ನೋಡಲಿಕ್ಕೆ ಮತ್ತೊಂದು ಸರಿ ಅವರಿಗೆ ಸೋನೋಗ್ರಫಿ ಮಾಡಿಸಿದಾಗ ಅದು ಆ ಪರೀಕ್ಷೆಯಲ್ಲಿ ಕಲ್ಲು ಕಾಣಿಸೋದೇ ಇಲ್ಲ.
ಅರೆ ಕಲ್ಲಿಲ್ಲೋಯ್ತು ಅಂತೇಳಿ ನೋಡಿದಾಗ ಹೆಚ್ಚು ನೀರು ಕುಡ್ದಿರ್ತಾರಲ್ಲ, ಆ ಇದು ರಭಸಕ್ಕೆ ಅದೆಲ್ಲೋ ಆ ನೀರಿನಲ್ಲಿ ಕಲ್ಲು ಕರಗೆ ಹೋಗಿರ್ತದೆ. ಹಾಗಾಗಿ ಆಶ್ಚರ್ಯಗೊಂಡಂತಹ ದಂಪತಿಗಳಿಬ್ಬರು ಇನ್ನು ನೀರು ಕುಡಿಯೋದನ್ನು ನಾವು ಯಾವತ್ತು ಬಿಡಬಾರ್ದು ಅಂತೇಳಿ ಹೆಚ್ಚೆಚ್ಚು ನೀರು ಕುಡಿದು ಆ ಸಮಸ್ಯೆ ಇನ್ನೊಂದ್ಸರಿ ಬರದೇ ರೀತಿಯಲ್ಲಿ ನೋಡ್ಕೊಂಡಿರ್ತಾರೆ. ಇದು ಜೀವನದಲ್ಲಿ ಆಯ್ಕೆಗಳು ಎಷ್ಟು ಮುಖ್ಯ, ಸರಿಯಾದ ಆಯ್ಕೆ ಮಾಡಿಕೊಂಡ್ರೆ ಹೇಗೆ ಒಳ್ಳೆಯದೇ ಆಗ್ತದೆ ಅನ್ನೋದನ್ನು ಈ ಘಟನೆಗಳ ಮೂಲಕ ಹೇಳೋ ಪ್ರಯತ್ನ ಮಾಡ್ತಾರೆ. ಅದ್ರ ಜೊತೆಗೆ ಎರಡನೇ ಘಟನೆಯನ್ನ ತಮ್ಮ ಜೀವನದ ಗೆಳತಿ ಸೀತಾಳ ಪ್ರಸಂಗದೊಂದಿಗೆ ಅವರು ಹಂಚಿಕೊಳ್ತಾರೆ. ಅವರು ಮೈಸೂರಿನಲ್ಲಿ ಓದ್ತಿರುವಂತಹ ದಿನಗಳವು. ಅವರಿಗೆ ಸೀತಾ ಅಂತ ಒಬ್ಬಳು ಸ್ನೇಹಿತೆ ಇರ್ತಾಳೆ. ಅವರು ಅದೃಷ್ಟ ಮತ್ತು ಆಯ್ಕೆ ಅನ್ನೋ ಪ್ರಶ್ನೆ ಬಂದಾಗೆಲ್ಲ ಸೀತಾ ನೆನಪಾಗ್ತಾಳೆ ಅವರಿಗೆ. ಮೈಸೂರಿನಲ್ಲಿ ಇವರು ಓದ್ತಾ ಇರಬೇಕಾದ್ರೆ ಇವರು ಸೀತಾ ಮತ್ತು ಲೇಖಕಿ ಇಬ್ಬರು ತಂದೆಯವರು ಕೂಡ ಪ್ರಾಧ್ಯಾಪಕರು, ಕಾಲೇಜ್ ಪ್ರಾಧ್ಯಾಪಕರು, ವಿದ್ಯಾವಂತ ಕುಟುಂಬದಲ್ಲಿ ಹುಟ್ಟಿದಂಥವ್ರು. ಎಷ್ಟು ಓದ್ತೀನಂದ್ರೂ ಓದಿಸುವಂತಹ ಪ್ರೋತ್ಸಾಹ ಹೊಂದಿರುವಂತಹ ತಂದೆಯವರು ಇಬ್ಬರಿಗೂ ಇದ್ದರು. ಇವರು ಹೆಚ್ಚು ಚಂದ ಓದಿ ಇಂಜಿನಿಯರ್ ಆಗಬೇಕು ಅನ್ನೋ ಹಠ ತೊಟ್ಟು ಚೆನ್ನಾಗಿ ಓದಲಿಕ್ಕೆ ಪ್ರಯತ್ನ ಮಾಡ್ತಾರೆ ನೇಮಿಚಂದ್ರ ಲೇಖಕಿ. ಆದರೆ ಸೀತಾಳಿಗೆ ಸ್ವಲ್ಪನೂ ಓದಿನಲ್ಲಿ ಆಸಕ್ತಿ ಇರೋದಿಲ್ಲ. ಯಾರು ಓದ್ತಾರೆ ಹೇಗೆ ಅಂತ ಹೇಳಿ ದಿನಾ ಸ್ನೇಹಿತರನ್ನು ಕಟ್ಕೊಂಡು ಪಾರ್ಕು, ಸಿನಿಮಾ ಅಂತೆಲ್ಲ ಅಡ್ಡಾಡಿಕೊಂಡು SSLCಯಲ್ಲಿ ಎಲ್ಲ ಸಬ್ಜೆಕ್ಟ್ಗಳಲ್ಲೂ ಫೇಲ್ ಆಗ್ತಾಳೆ. ಇವರು ಮುಂದಿನ ವಿದ್ಯಾಭ್ಯಾಸಕ್ಕೆ ಅಂತೇಳಿ PU engineering ಎಲ್ಲ ಮುಗಿಸ್ಕೊಂಡು ಒಂದು ಟಾಟಾ ಇನ್ಸ್ಟಿಟ್ಯೂಟ್ನಲ್ಲಿ ರಿಸರ್ಚ್ಗೆ ಅಂತ ಹೋಗಿ ಸೇರ್ಕೊಳ್ತಾರೆ. ಸೀತಾ ಬೆಂಗಳೂರು ಸೇರ್ಕೊಳ್ತಾರೆ. ಸೀತಾಳಿಗೂ ಮದುವೆ ಮಾಡ್ಕೊಂಡು ಬೆಂಗಳೂರಿಗೆ ಕಳಿಸ್ತಾರೆ. ಆದರೆ ಸೀತಾಳಿಗೆ ಒಂದು ಒಳ್ಳೆಯ ಸಂಬಂಧನೂ ಕೂಡ ಸಿಕ್ಕಿರಲ್ಲ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಗಂಡಿನ ಕಡೆಯವರು ಅಟ್ಲೀಸ್ಟ್ ಕೊನೆ ಪಕ್ಷ ಹೆಣ್ಣು ಮಗಳಿಗೆ ಪದವಿವರೆಗೆ, ಡಿಗ್ರಿವರೆಗಾದರೂ ಎಜುಕೇಷನ್ ಆಗಿರಬೇಕು ಅಂತೇಳಿ ನಿರೀಕ್ಷೆ ಮಾಡಿರ್ತಾರೆ. ಹಾಗಾಗಿ ಒಂದು ಒಳ್ಳೆ ಸಂಪಾದನೆ ಮಾಡುವಂತಹ ಗಂಡ ಇವಳಿಗೂ ಕೂಡ ಇವಳ ಜೀವನದಲ್ಲಿ ಸಿಗಲಿಲ್ಲ. 108 ನಮ್ಮನೇಲಿ ಮಿಕ್ಸಿ ಇಲ್ಲ, ಸಣ್ಣ ಮನೆ, ಫ್ರಿಜ್ ಇಲ್ಲ, ರೆಫ್ರಿಜರೇಟರ್ ಇಲ್ಲ ಅಂತೇಳಿ 108 ಸಮಸ್ಯೆಗಳನ್ನ ಇಟ್ಕೊಂಡು, ದೂರುಗಳನ್ನ ಇಟ್ಕೊಂಡು ಟಾಟಾ ಇನ್ಸ್ಟಿಟ್ಯೂಟ್ಗೆ ಹುಡುಕೊಂಡು ಸೀತಾಳ ಬಳಿಗೆ, ಸಾರಿ, ಲೇಖಕಿ ನೇಮಿಚಂದ್ರರ ಬಳಿಗೆ ಸೀತಾ ಬರ್ತಾ ಇರ್ತಾಳೆ ಆಗಾಗ. ಆಮೇಲೆ ಬಿಡು, ಇವೆಲ್ಲ ಬರೀ ದೂರ ಹೇಳೋದು ಬಿಡು, ಈಗಲಾದರೂ SSLC ಕಟ್ಟಿ ಪಾಸ್ ಮಾಡು ಅಂತೇಳಿ ಹೇಳಿದಾಗ ಅವಳಿಗೆ ಅವೆಲ್ಲ ನಿಧಾನದ ಪ್ರಕ್ರಿಯೆಯಾಗಿ ಕಾಣಿಸ್ತಿತ್ತು. ಅವಳಿಗೆಲ್ಲ ತಕ್ಷಣಕ್ಕೆ ಎಲ್ಲ ಕೆಲಸಗಳು ಆಗ್ಬಿಡಬೇಕು. ಅವಳೇನು ಅಂದ್ಕೊಂಡಿದ್ಲು ಅಂತ ಹೇಳಿದ್ರೆ, ನನ್ನ ಗಂಡನಾದಂಥವನು ಚೆನ್ನಾಗಿ ಸಂಪಾದನೆ ಮಾಡಬೇಕು, ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳ್ಬೇಕು, ಅದು ಅವನ ಜವಾಬ್ದಾರಿ ಅಂತೇಳಿ ಅಂದ್ಕೊಂಡಿದ್ಲು. ಆಗಾಗ ಆ ಇನ್ಸ್ಟಿಟ್ಯೂಟಿಗೆ ಬಂದು ಹೀಗೆಲ್ಲ ತಮ್ಮ ಅಭಿಪ್ರಾಯಗಳನ್ನು ಹಂಚ್ಕೊಳ್ತಿರ್ಬೇಕಾದ್ರೆ ಇವಳು ಲೇಖಕಿನೂ ಕೂಡ ನೇಮಿಚಂದ್ರ ಅವರು ಕೂಡ ಬಾಡಿಗೆ ಮನೆಯಲ್ಲಿ ಇದ್ದು ಇದ್ದು ರೋಸ್ ಹೋಗಿ ಇನ್ನು ಒಂದು ಫ್ಲ್ಯಾಟ್ ಕೊಂಡ್ಕೊಳ್ಳೋಣ ಅಂತೇಳಿ ಒಂದು ಬ್ಯಾಂಕ್ನಲ್ಲಿ ಸಾಲ ಮಾಡಿ ಫ್ಲ್ಯಾಟ್ ಕೊಂಡ್ಕೊಳ್ತಾರೆ. ಆ ಸಮಯದಲ್ಲೂ ಕೂಡ ಆ ಸೀತಾ ನೇಮಿಚಂದ್ರ ಅವ್ರ ಮನೆಗೆ ಬಂದು, ನೀನು ಬಿಡವಾ ಅದೃಷ್ಟವಂತೆ ಅಂತ ಹೇಳಿದಾಗ, ಹೌದು ನಾನು ಅದೃಷ್ಟವಂತೆ, ಯಾಕೆ ಅಂತ ಹೇಳಿದ್ರೆ ನಾನು ವಿದ್ಯಾವಂತ ಕುಟುಂಬದಲ್ಲಿ ಹುಟ್ಟಿದ್ದೀನಿ, ಎಷ್ಟು ಓದ್ತೀನಂದು ಓದಿಸುವಂತಹ ತಂದೆ ಇದ್ರು, ಆದರೆ ಈ ಅದೃಷ್ಟ ನಿನಗೂ ಇತ್ತಲ್ವೇನೋ ಅಂತೇಳಿ ಹೇಳಿದಾಗ ಈ ಉತ್ತರ ಅವಳಿಗೆ ಸರಿ ಬನ್ಸಲ್ಲ. ಅಲ್ಲಿಂದ ಬೇಸರ ಆಗಿ ಹೋಗ್ತಾಳೆ. ಆದರೆ ಅವಳ ಮದುವೆನೂ ಕೂಡ ಭಾಳ ದಿನ ಇರಲಿಲ್ಲ. ಅವಳ ಜೀವನನೂ ಕೂಡ ದುರಂತದಲ್ಲೇ ಕೊನೆಯಾಗ್ತದೆ. ಅಲ್ಲೂ ಕೂಡ ಆಯ್ಕೆ ಎಷ್ಟು ಮುಖ್ಯ ಅನ್ನೋದನ್ನು ಲೇಖಕಿ ಈ ಘಟನೆ ಮೂಲಕ ನಮಗೆ ಹೇಳೋ ಪ್ರಯತ್ನ ಮಾಡ್ತಾರೆ. ಇನ್ನು ಅದೃಷ್ಟ, ದುರದೃಷ್ಟ, ಹಣೆ ಬರಹ ಈ ಪ್ರಶ್ನೆಗಳು ಬಂದಾಗ ಕೆಲವೊಂದು ಘಟನೆಗಳು ಹೇಗೆ ಇದಕ್ಕೆ ಪೂರಕವಾಗೋ ಅಥವಾ ವಿರುದ್ಧವಾಗೋ ಇರ್ತವೆ ಅನ್ನೋದನ್ನು ಒಂದಿಷ್ಟು ಘಟನೆಗಳ ಮೂಲಕ ಹೇಳೋ ಪ್ರಯತ್ನ ಮಾಡ್ತಾರೆ. ತಮ್ಮ ಕಾರ್ಖಾನೆಗೆ ಹೋಗೋ ದಾರಿಯಲ್ಲಿ ಏರ್ಪೋರ್ಟ್ ರಸ್ತೆಯಲ್ಲಿ ಒಂದು ಅಪಘಾತ ಆಗಿರ್ತದೆ. ಅಪಘಾತದಲ್ಲಿ ಕಾರು ಇಬ್ಬಾಗಾಗಿ ಎರಡು ತುಂಡಾಗಿ ನುಜ್ಜುಗುಜ್ಜಾಗಿರ್ತದೆ. ಆದರೆ ಆ ಕಾರ್ನಲ್ಲಿರುವಂಥವರು ಪ್ರಾಣಾಪಾಯದಿಂದ ಪಾರಾಗಿರ್ತಾರೆ. ಇದನ್ನು ಅದೃಷ್ಟ ಅಂತ ಹೇಳ್ತಾರೆ. ಇನ್ನೊಂದು ಘಟನೆ ಹೇಳ್ತಾರೆ. ಒಂದು ದಾರಿಯಲ್ಲಿ ನಿಂತಿದ್ದ ತಮ್ಮ ನೆಂಟರ ಒಬ್ಬ ಹುಡುಗ ಫುಟ್ಪಾತ್ ಮೇಲೆ ನಿಂತಿರ್ತಾನೆ. ಒಂದು ಲಾರಿ ಬಂದು ಗುದ್ದಿ ಆ ಹುಡುಗ ಸತ್ತೋಗಿರ್ತಾನೆ. ಅದನ್ನು ಅವರು ದುರದೃಷ್ಟ ಅಂತೇಳಿ ಹೇಳ್ತಾರೆ. ಕೆಲವೊಂದು ಘಟನೆಗಳು ಈ ಒಂದು ಅದೃಷ್ಟ ದುರದೃಷ್ಟಕ್ಕೆ ಪೂರಕವಾಗಿ ನಿಂತರೂ ಕೂಡ ಅದೃಷ್ಟನೇ ನಂಬಿ ನಾವು ಜೀವನವನ್ನು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಫ್ಲೇವಿಯಾ ಅನ್ನೋ ಫ್ಲೇವಿಯಾಳ ಒಂದು ಮೂರನೇ ಘಟನೆಯನ್ನು ನಮ್ಮೊಟ್ಟಿಗೆ ಹಂಚಿಕೊಳ್ತಾರೆ. ಇಲ್ಲಿ ಫ್ಲೇವಿಯಾ SSLC ಓದಂತಹ ಒಂದು ಹೆಣ್ಮಗಳು. ಅವಳಿಗೆ ಮದುವೆ ಮಾಡ್ತಾರೆ, 3 ಮಕ್ಕಳಾಗ್ತದೆ. ಗಂಡ ದಿನನಿತ್ಯ ಬಡ್ದು ಅಂದರೆ ಹೊಡೆದು ಹಿಂಸೆ ಮಾಡ್ತಿರ್ತಾನೆ. ಈ ಹಿಂಸೆ ಕ್ರೌರ್ಯದ ಮದುವೆಯಲ್ಲಿ ಫ್ಲೇವಿಯಾ ಸಿಕ್ಕು ಬಿದ್ದಿರ್ತಾಳೆ. ಹೀಗಾಗಿ ಈ ಕುಡಿದು ಗಲಾಟೆ ಮಾಡಿ ಹೊಡೆಯುವಂತಹ ಗಂಡನ ಜೊತೆಗೆ ಬದುಕಲಾರದೆ ಅದನ್ನೇ ನಂಬಿ ಬದುಕನ್ನು ಒಪ್ಕೊಳ್ಳಾರ್ದಂತಹ ಫ್ಲೇವಿಯಾ ಗಂಡನನ್ನು ಧಿಕ್ಕರಿಸಿ ಆ 40ರ ವಯಸ್ಸಿನಲ್ಲಿ ಮತ್ತೆ ಓದನ್ನು ಮುಂದುವರಿಸಿ ಮುಂಬೈನಲ್ಲಿ ಪ್ರಸಿದ್ಧ ನ್ಯಾಯವಾದಿಯಾಗ್ತಾರೆ. ತಮ್ಮ 3 ಮಕ್ಕಳನ್ನು ಕೂಡ ಚೆನ್ನಾಗಿ ಸಾಕಿ ಆಯ್ಕೆ ಯಾವ ಹೊತ್ತಲ್ಲಾದರೂ ನಾವು ಮಾಡ್ಬೋದು, ಒಳ್ಳೆ ಆಯ್ಕೆಗಳು ಒಳ್ಳೆಯದೇ ಆಗ್ತದೆ ಅನ್ನೋದನ್ನು ಸಾಬೀತು ಮಾಡ್ತಾರೆ. ಹಾಗೆಯೇ ವರದಕ್ಷಿಣೆ ಇಲ್ಲದೆ ಮದುವೆ ಆಗಲ್ಲ ಅಂತೇಳಿ ನಂಬಿ ವರದಕ್ಷಿಣೆ ಕೊಟ್ಟು ಮದುವೆ ಆಗ್ಲಿಕ್ಕೆ ಹೊರಟಂತಹ ನಿಶಾ ಶರ್ಮಾ ಹಸೆಮಣೆ ಏರೋ ಸಮಯದಲ್ಲಿ ನಾನಿನ್ನು ಮದುವೆ ಆಗಲ್ಲ, ಯಾಕಂದ್ರೆ ದುರಾಸೆಯ ಹುಡುಗನ ಜೊತೆಗೆ ನಾನು ಜೀವನ ಮಾಡಲ್ಲ ಅಂತೇಳಿ ಅಲ್ಲಿಂದ ಹೊರಟು ಬಂದು ಆ ದುರಾಸೆಯ ಹುಡುಗನ ಧಿಕ್ಕರಿಸಿದಂತಹ ಘಟನೆಯನ್ನು ಕೂಡ ಇಲ್ಲಿ ನೆನಪು ಮಾಡ್ಕೊಳ್ತಾರೆ. ಅಂದರೆ ಜೀವನದಲ್ಲಿ ನಮಗೆ ಬೇಕಾದಷ್ಟು ಅವಕಾಶಗಳು ಸಿಗ್ತದೆ, ಜೀವನ ನಮಗೆ ಬೇಕಾದಷ್ಟು ಅವಕಾಶಗಳನ್ನು ಕೊಡ್ತದೆ. ಅದನ್ನು ಬಳಸ್ಕೊಂಡು ಸರಿಯಾದ ಆಯ್ಕೆಗಳನ್ನು ಮಾಡುವಂತಹ ಅನಿವಾರ್ಯತೆಗಳು ನಮಗೆ ಇರ್ತದೆ ಅನ್ನೋದನ್ನು ಹೇಳ್ತಾ ಜದ್ದ ಜಗೆದೇ ಇರುವಂತಹ ಅವಕಾಶವನ್ನು ನಮಗೆ ಜೀವನ ಕೊಡ್ತದೆ.
ಫ್ಲೇವಿನನ್ನು ಕೆಟ್ಟ ಜೂಜಿನ ಚಟಕ್ಕೆ ಬೀಳದೇ ಇರುವಂತಹ ಆಯ್ಕೆ ನಮ್ಮ ಹತ್ರ ಇರ್ತದೆ. ಹಾಗೇನೆ ವರದಕ್ಷಿಣೆ ಇಲ್ಲದೆ ಮದುವೆ ಆಗುವಂಥ ಆಯ್ಕೆಯೂ ಕೂಡ ನಮ್ಮಲ್ಲಿ ಇರ್ತದೆ. ಅಂತಹ ಅವಕಾಶ ಸಿಗದೆ ಹೋದರೆ ನಾವು ಮದುವೆ ಆಗದೇ ಇದ್ದು ಕೂಡ ನಾವು ಜೀವನವನ್ನು ಸಾಗಿಸ್ಬೋದು ಅನ್ನೋ ಆಯ್ಕೆಯೂ ಕೂಡ ನಮ್ಮಲ್ಲಿ ಇರ್ತದೆ. ಆಯ್ಕೆಗಳು ನಮಗೆ ಜೀವನ ನೂರೆಂಟು ಆಯ್ಕೆಗಳು ಕೊಡ್ತದೆ, ಅದನ್ನು ಸರಿಯಾಗಿ ಆಯ್ಕೆ ಮಾಡಿಕೊಳ್ಬೇಕು ಅಷ್ಟೇನೆ ಅಂತ ಹೇಳ್ತಾ ಈ ನಾಲ್ಕು ಘಟನೆಗಳು ನಮ್ಮ ಜೀವನದಲ್ಲಿ ನಾವು ತೆಗೆದುಕೊಳ್ಬೇಕಾಗಿರುವಂತಹ ನಿರ್ಧಾರಗಳು ನಮ್ಮ ಆಯ್ಕೆಗಳನ್ನು ಅವಲಂಬಿಸಿರ್ತದೆ, ನಮ್ಮ ಭವಿಷ್ಯ ನಮ್ಮ ಆಯ್ಕೆಯೇ ಅವಲಂಬಿಸಿರ್ತದೆ ಅನ್ನೋದನ್ನು ಬಹಳ ಮುದ್ದಾಗಿ ಹೇಳೋ ಪ್ರಯತ್ನ ಮಾಡಿದ್ದಾರೆ. ಕತೆ ಅರ್ಥ ಆಗಿದೆ ಅಂದ್ಕೊಳ್ತೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳನ್ನು ಮಾಡಲಿಕ್ಕೆ ನನಗೂ ಕೂಡ ಒಂದು ಪ್ರೋತ್ಸಾಹ ಆಗ್ತದೆ. ಮತ್ತೊಂದು ವಿಡಿಯೋತ್ತಿಗೆ ನಿಮಗೆ ನಾನು ಎದುರುಗೊಳ್ತೇನೆ. ನಮಸ್ಕಾರ.